ನಮಸ್ಕಾರ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಶಿಡ್ಲಘಟ್ಟ ತಾಲೂಕಿನ ವೈ ಹುಣಸೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶಿಗೇಹಳ್ಳಿ ಗ್ರಾಮದಲ್ಲಿ ಪುಣ್ಯಕ್ಷೇತ್ರವಿದ್ದು, ಈ ಕ್ಷೇತ್ರದಲ್ಲಿ ಶನೇಶ್ವರ, ಓಂಕಾರೇಶ್ವರ, ತಾತಯ್ಯ, ಚೌಡೇಶ್ವರಿ ಇನ್ನೂ ಅನೇಕ ದೇವರುಗಳ ನೆಲೆಸಿದ್ದಾರೆ. ಈ ಕ್ಷೇತ್ರದಲ್ಲಿ ವರ್ಷಕ್ಕೆ ಒಮ್ಮೆ ಅದ್ಧೂರಿಯಾಗಿ ಬೇಸಿಗೆ ಕಾಲದಲ್ಲಿ ಜಾತ್ರಾ ಮಹೋತ್ಸವ ನಡೆಯುತ್ತೆ ಹಾಗೂ ವಿಶೇಷವಾಗಿ ಶ್ರಾವಣ ಶನಿವಾರಗಳಲ್ಲಿ ವಿಶೇಷ ಪೂಜೆ, ಅಭಿಷೇಕ ಹಾಗೂ ಕ್ಷೇತ್ರಕ್ಕೆ ಬಂದ ಎಲ್ಲ ಭಕ್ತರಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗುತ್ತೆ. ಇನ್ನು ಶಿಗೇಹಳ್ಳಿ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯ ಬಸವರಾಜ್ ಮೂರನೇ ಶ್ರಾವಣ ಶನಿವಾರ ಕ್ಷೇತ್ರಕ್ಕೆ ಬಂದ ಎಲ್ಲ ಭಕ್ತರಿಗೆ ಅನ್ನ ಸಂತರ್ಪಣೆ ಆಯೋಜಿಸಿದ್ದರು. ವರದಿ ನವೀನ್ ಗರುಡ. ಮತ್ತಷ್ಟು ತಾಜಾ ಸುದ್ದಿಗಳನ್ನು ವೀಕ್ಷಿಸಲು ತಪ್ಪದೇ ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆ ಭಗವಂತ ನಿಮಗೆ, ನಿಮ್ಮ ಕುಟುಂಬಕ್ಕೆ ಆರೋಗ್ಯ, ಆಯುಷ್ಯು, ಸಿರಿ ಸಂಪತ್ತು ನೀಡಲಿ. ಧನ್ಯವಾದಗಳು.
ಸರ್, ಏನು ಸರ್ ವಿಶೇಷ ಇವತ್ತು?
ವಿಶೇಷ ಅಂತಂದರೆ ನಮ್ಮದು ಸೀಗೆಹಳ್ಳಿ, ಶಿಡ್ಲಘಟ್ಟ ತಾಲೂಕು ಸೀಗೆಹಳ್ಳಿ. ಈ ಶನಿಮಾತ್ಮನ ಸನ್ನಿಧಿಯಲ್ಲಿ ಸುಮಾರು ತಲತಲಾಂತರದಿಂದ, ನಮ್ಮ ಹಿಂದಿನ ನಮ್ಮ ತಾತ ಮುತ್ತಾತನವ್ರ ಕಾಲದಿಂದ ಗ್ರಾಮಸ್ಥರೆಲ್ಲ ಸೇರಿ ಈ ಒಂದು ದೇವಸ್ಥಾನ ನಿರ್ಮಾಣ ಮಾಡಿ, ಈ ದೇವಸ್ಥಾನದ ಹತ್ರ ಪ್ರತಿ ಶನಿವಾರ ಒಬ್ಬೊಬ್ಬರು ದಾನಿಗಳು, ಒಂದು ವಾರ ಒಬ್ಬರು, ಮತ್ತೆ ಇನ್ನೊಂದು ವಾರ ಒಬ್ಬರು, ಈ ಥರ ಅನ್ನಸಂತರ್ಪಣೆ ಮಾಡಿಸ್ತಾರೆ. ಜನನೂ ತುಂಬ ಸಾವಿರಾರು ಜನ ಇಲ್ಲಿಗೆ ಪ್ರತಿ ಶನಿವಾರ ಬರ್ತಾರೆ. ಬೇರೆ ದಿನಗಳಲ್ಲೂ ಅದೇ ಥರ ಪೂಜೆಗೆ ಇಲ್ಲಿ ಬರ್ತಾರೆ. ಇಲ್ಲಿನ ಮಹಿಮೆ ತುಂಬ ಅಪಾರ. ಆಮೇಲೆ ಪ್ರತಿ ವರ್ಷ 4 ದಿವಸ ಜಾತ್ರೆ ನಡೀತದೆ.
ಯಾವ ಟೈಮಲ್ಲಿ ನಡೆಯುತ್ತೆ ಸರ್?
ಶ್ರೀರಾಮನವಮಿ ಮುಗಿದ್ಮೇಲೆ 8 ದಿವಸಕ್ಕೆ.
8 ದಿವಸಕ್ಕೆ.
ಶ್ರೀರಾಮನವಮಿ ಮುಗಿದ್ಮೇಲೆ 9 ದಿವಸಕ್ಕೆ ಜಾತ್ರೆ ನಡೀತದೆ. ಆವಾಗ ಸುಮಾರು ಸಾವಿರಾರು ಜನ ಸೇರ್ತಾರೆ.
Okay sir.
3 ದಿವಸ 4 ದಿವಸ ಎಲ್ಲ ಸುತ್ತಮುತ್ತ ಹಳ್ಳಿಗಳವರು, ಸೀಗೆಹಳ್ಳಿಯವರು, ಎಲ್ಲ ಗ್ರಾಮಸ್ಥರು ಸೇರಿ ಇಲ್ಲಿ ಊಟದ ವ್ಯವಸ್ಥೆ ಮಾಡ್ತಾರೆ. ಜಾತ್ರೆನೂ ಸುಮಾರು ಜೋರಾಗಿ ನಡೀತೈತೆ. ಶನಿವಾರ, ಭಾನುವಾರ, ಸೋಮವಾರ, ತುಂಬ ಶುಕ್ರವಾರದಿಂದ ಸೋಮವಾರದವರೆಗೂ ತುಂಬ ಗ್ರ್ಯಾಂಡಾಗಿ ಜಾತ್ರೆ ನಡೀತೈತೆ. ಪ್ರತಿ ಶ್ರಾವಣ ಶನಿವಾರಗಳಲ್ಲಿ ಪೂಜೆ ನಡೀತೈತೆ. ಶ್ರಾವಣ ಮಾಸದಲ್ಲಿ ಮಾತ್ರ ವಿಶೇಷ ಪೂಜೆ. ಪ್ರತಿ ಶನಿವಾರ ಭಕ್ತಾದಿಗಳು ಬರ್ತಾರೆ. ಆದರೆ ಶ್ರಾವಣದಲ್ಲಿ ತುಂಬ ಜಾಸ್ತಿ ಬರ್ತಾರೆ. ಇಲ್ಲಿ ಪ್ರತಿ ವಾರ ಒಬ್ಬೊಬ್ಬ ದಾನಿಗಳು ಪ್ರಸಾದ ಮಾಡಿಸ್ತಾರೆ. ಗ್ರಾಮಸ್ಥರೆಲ್ಲ ಸೇರಿ ಜಾತ್ರೆ ಟೈಮಲ್ಲಿ ಗ್ರಾಮಸ್ಥರು, ಸುತ್ತಮುತ್ತ ಗ್ರಾಮಸ್ಥರು ಸೇರಿ ಜಾತ್ರೆ ವಿಜೃಂಭಣೆಯಾಗಿ ನಡೀತದೆ.
ಯಾವ್ಯಾವ ದೇವರು ಇದ್ದಾರೆ ಸರ್ ಇಲ್ಲಿ? ದೇವರು ಯಾವ್ಯಾವ ದೇವರು ಅದೇ ಅಲ್ಲಿ?
ಇಲ್ಲಿ ಪ್ರಮುಖವಾಗಿ ಶನೇಶ್ವರ, ಎರಡನೇದು ವೀರಾಂಜನೇಯ, ಮೂರನೇದು ಓಂಕಾರೇಶ್ವರ, ನಾಲ್ಕನೇದು ನಾರಾಯಣ ತಾತನವರು. ಇಷ್ಟು ಅದು. ಮತ್ತು ಇಲ್ಲೇ ಪಕ್ಕದಲ್ಲಿ ಚೌಡೇಶ್ವರಮ್ಮ, ಎಲ್ಲ ದೇವಾಲಯಗಳು, ಸೋಮೇಶ್ವರ, ಇಲ್ಲಿ.
ಇದೊಂಥರ ದೇವಾಲಯಗಳ ತಾಣ ಇದ್ದಂಗೆ. ಸುಮಾರು ಆರೇಳು ದೇವಸ್ಥಾನ ಇಲ್ಲೈತೆ. ಚೌಡೇಶ್ವರಮ್ಮ ಅಂತ ಎರಡು ದೇವಸ್ಥಾನ ಐತೆ, ಸೋಮೇಶ್ವರ ಒಂದೈತೆ, ಈಶ್ವರ ಒಂದೈತೆ, ವೀರಾಂಜನೇಯ ಮತ್ತು ನಾರಾಯಣ ತಾತ, ಮುಖ್ಯವಾಗಿ ಶ್ರೀನಿವಾಸ.
ಸರ್, ನಿಮ್ಮ ಹೆಸರು?
ನಮ್ಮ ಬಸವರಾಜು ಅಂತ ಹೇಳಿ.
ಬಸವರಾಜ್.
ಸೀಗೆಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯ. ಎಲ್ಲ ಹುಡುಗ.
ಇಸ್ಕೊಂಡು.